Alert alert alert! Income Tax Act ರದ್ದು, ಬರಲಿದೆ ಹೊಸ ಟ್ಯಾಕ್ಸ್ ನೀತಿ, ಕೇಂದ್ರ ದೊಡ್ಡ ನಿರ್ಧಾರ. ನಮಸ್ಕಾರ ಸ್ನೇಹಿತರೆ, ತೆರಿಗೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ದೊಡ್ಡ ಬದಲಾವಣೆಗೆ ಕೈ ಹಾಕಿದೆ. ಸದ್ಯ ಇರೋ Income Tax ಆಕ್ಟ್ ಅನ್ನ ರದ್ದು ಮಾಡಿ ಹೊಸ Direct Tax Code D T C ತರೋಕೆ ಮುಂದಾಗಿದೆ.
I am now announcing a comprehensive review of the Income Tax Act nineteen sixty-one. Within six months, we will have the tax code or the Income Tax Act.
ಮುಂಬರೋ ಬಜೆಟ್ನಲ್ಲಿ ಅಂದರೆ ಫೆಬ್ರವರಿಯಲ್ಲಿ ಹಣಕಾಸು ಮಂತ್ರಿ Nirmala Sitharaman ಇದನ್ನ ಅನೌನ್ಸ್ ಕೂಡ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಸದ್ಯ ಇದು ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಏನಿದು Direct Tax Code? ಯಾಕೆ ಸರ್ಕಾರ ಇದನ್ನ ತರ್ತಾ ಇದೆ? ಇದರಲ್ಲಿ ಏನೇನಿರಬಹುದು, ಏನೇನು ಬದಲಾಗುತ್ತೆ, ಅದರಲ್ಲೂ ಕೂಡ ಹೂಡಿಕೆದಾರರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಸದ್ಯ ಇರೋ Income Tax ಗೂ ಇದಕ್ಕೂ ಏನು ಡಿಫರೆನ್ಸ್, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Direct Tax Code? ಸ್ನೇಹಿತರೆ, Direct Tax Code ಸದ್ಯ ಇರೋ Income Tax ಆಕ್ಟ್ನ ರದ್ದು ಮಾಡಿ ತರ್ತಾ ಇರುವಂತಹ ಹೊಸ ಆದಾಯ ತೆರಿಗೆ ನೀತಿ. ಸದ್ಯ ನಮ್ಮಲ್ಲಿರೋ Income Tax ಆಕ್ಟ್ ತುಂಬಾ ಹಳೆಯದು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನೆಹರು ಅವರ ಕಾಲದಲ್ಲಿ ರೆಡಿಯಾಗಿತ್ತು. ಇವತ್ತಿನ ಕಾಲಘಟ್ಟಕ್ಕೆ ಹೋಲಿಸಿದ್ರೆ ತುಂಬ ಔಟ್ಡೇಟೆಡ್, ಅಲ್ಲದೆ ತುಂಬ ಕಾಂಪ್ಲೆಕ್ಸ್ ಇದೆ. ಹತ್ತಾರು ವಿನಾಯಿತಿಗಳು, ಡಿಡಕ್ಷನ್ಗಳು, multiple tax rate, special rate of taxes, ಹೀಗೆ ತುಂಬ ಕಾಂಪ್ಲೆಕ್ಸಿಟೀಸ್ ಇದೆ. ಸೆಸ್ಸು, ಇನ್ನು ಏನೇನೋ ಇದೆ. ಎಷ್ಟೋ ಸಲ ಜನ Income Tax ಕಟ್ಟಬೇಕಂದ್ರೂ ಕೂಡ ಟ್ಯಾಕ್ಸ್ ಕಟ್ಟೋ ಪ್ರಾಸೆಸ್ ಡಿಫಿಕಲ್ಟ್ ಅಂತ ಹೇಳಿ ಮಾರು ದೂರ ಓಡೋಗ್ತಿದ್ರು ಹೆದರ್ಕೊಂಡು. ಭಾಳ ಜನಕ್ಕೆ ಅರ್ಥನೇ ಆಗ್ತಿರ್ಲಿಲ್ಲ. ಹೀಗಾಗಿ Direct Tax Code ಮೂಲಕ ಸರ್ಕಾರ Income Tax ಕಟ್ಟೋ ಪ್ರಾಸೆಸನ್ನು ಆದಷ್ಟು ಸಿಂಪಲ್ ಮಾಡೋಕೆ ನೋಡ್ತಾ ಇದೆ. ಕರೆನ್ಸಿ, ಕರೆಂಟ್ ಬಿಲ್ ಕಟ್ಟಿದಂತೆ ಒಂದೆರಡು ಕ್ಲಿಕ್ನಲ್ಲಿ ಎಲ್ಲ ಮುಗಿಬೇಕು ಅನ್ನೋ ಥರ ಪ್ಲಾನ್ ಮಾಡ್ತಿದ್ದಾರೆ. Income Tax ಎರಡು ಸಾವಿರದ ಒಂಬತ್ತರಲ್ಲೇ Direct Tax Code ಮೊದಲ ಡ್ರಾಫ್ಟನ್ನು ರೆಡಿ ಮಾಡಿತ್ತು. ಎರಡು ಸಾವಿರದ ಒಂಬತ್ತರಲ್ಲೇ ಯು ಪಿ ಎ ಇದ್ದಾಗಲೇ. ಎರಡು ಸಾವಿರದ ಹತ್ತರಲ್ಲಿ ಸಂಸತ್ನಲ್ಲಿ ಇದ್ರ ಮೇಲೆ ಚರ್ಚೆ ಕೂಡ ಆಗಿತ್ತು. ಆದರೆ ಮೊದಲು GST ಜಾರಿ ಮಾಡೋಣ, ಎರಡೆರಡು ಒಟ್ಟೊಟ್ಟಿಗೆ ಬೇಡ, ದೊಡ್ಡ ಕೆಲಸ ಕೈ ಹಾಕೋದು ಅಂತ ಹೇಳಿ ಲೇಟ್ ಮಾಡಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ ಮೊದಲು GST ಬಂತು. ಬಳಿಕ ಮೋದಿ ಸರ್ಕಾರ GST ತಂದ ಎರಡು ವರ್ಷದಲ್ಲೇ ಈ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನ ಕೂಡ ಜಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಜನರಿಗೆ ಇನ್ನೂ ಜಿ ಎಸ್ ಟಿನೇ ಪೂರ್ತಿ ಅರಗಿಸ್ಕೊಳ್ಳಿಕ್ಕೆ ಆಗಿರಲಿಲ್ಲ. ಅದರ ಮೇಲೆ Direct Tax Code ಕೂಡ ತಂದರೆ ಸಡನ್ನಾಗಿ ತುಂಬ ಶಾಕ್ ವೇವ್ಸ್ ಕೊಡೋದು ಬೇಡ ಅಂತ ವೆಯ್ಟ್ ಮಾಡ್ತಾಯಿದ್ರು. ಈಗ ಕೊನೆಗೂ Direct Tax Code ಜಾರಿಯಾಗೋ ಮುಹೂರ್ತ ಬಂದಂಗೆ ಕಾಣಿಸ್ತಾ ಇದೆ. ಇನ್ನೆರಡು ತಿಂಗಳಲ್ಲಿ ಇದರ ಫೈನಲ್ ವರ್ಷನ್ ಕೂಡ ಹೊರಬರೋ ನಿರೀಕ್ಷೆ ಇದೆ. ಮುಂದಿನ ಬಜೆಟ್ನಲ್ಲಿ ಅಂದರೆ ಫೆಬ್ರವರಿಯಲ್ಲಿ Nirmala Sitharaman ಅವರು ಇದನ್ನು ಇಂಟ್ರೊಡ್ಯೂಸ್ ಮಾಡಬಹುದು ಅಂತ ಹೇಳಲಾಗ್ತಿದೆ.
ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಿಂದ ಅಂದರೆ ಮುಂದಿನ ಹಣಕಾಸು ವರ್ಷದಿಂದ Direct Tax Code ಜಾರಿ ಕೂಡ ಆಗುತ್ತೆ. ಹಾಗಿದ್ರೆ ಇದರಲ್ಲಿ ಏನೇನಿದೆ, ಏನೇನು ಬದಲಾಗುತ್ತೆ ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸದ್ಯಕ್ಕೆ ಇವೆಲ್ಲವೂ ಕೂಡ ಸಾಧ್ಯತೆಗಳು, ಅಫಿಷಿಯಲ್ ಆಗಿ ಯಾವುದೂ ಕೂಡ ಕನ್ಫರ್ಮ್ ಆಗಲಿಲ್ಲ. ಇದೆಲ್ಲ ಹಣಕಾಸು ಇಲಾಖೆಯ ಮೂಲಗಳ ಮಾಹಿತಿಯಿಂದ ಏನೆಲ್ಲ ರಿಪೋರ್ಟ್ ಆಗ್ತಿದೆ ಅದನ್ನು, ಆ ಪಾಸಿಬಿಲಿಟಿಯನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. Capital Gain, ಈ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನ ದೊಡ್ಡ ಬದಲಾವಣೆಗಳಲ್ಲಿ ಇದು ಮುಖ್ಯವಾಗಿರೋದು. ಈ ಮೊದಲು ಕ್ಯಾಪಿಟಲ್ ಗೇನ್ನ ಪ್ರತ್ಯೇಕ Income ಅಂತ ಕನ್ಸಿಡರ್ ಮಾಡಲಾಗ್ತಾ ಇತ್ತು. Capital Gain ಅಂದರೆ Stocks, Bonds, Real Estate ಈ ರೀತಿ ಆಸ್ತಿಗಳಿಂದ ಪಡೆದ ಆದಾಯ. ಈ ರೀತಿಯ ಆದಾಯವನ್ನ ಈ ಹಿಂದೆ ಪ್ರತ್ಯೇಕ Capital Gain Income ಅಂತ ಕನ್ಸಿಡರ್ ಮಾಡಲಾಗ್ತಿತ್ತು. ಇದಕ್ಕೆ long term gain, short term gain ಅಂತ ಹನ್ನೆರಡೂವರೆ ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಸಪರೇಟ್ ಟ್ಯಾಕ್ಸ್ ಇತ್ತು. ಆದ್ರೀಗ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನಲ್ಲಿ Capital Gain ಕೂಡ ನಿಮ್ಮ ನಾರ್ಮಲ್ Income ಅಂತ ಟ್ರೀಟ್ ಮಾಡಲಾಗತ್ತೆ ಅನ್ನೋ ಮಾಹಿತಿ ಇದೆ. ಇದರರ್ಥ ಕ್ಯಾಪಿಟಲ್ ಗೇನ್ಗೂ ಕೂಡ Income Tax ಸ್ಲ್ಯಾಬ್ಗಳು ಅಪ್ಲೈ ಆಗೋ ನಿರೀಕ್ಷೆ ಇದೆ. ಹೀಗಾಗಿ ಇನ್ಮೇಲೆ ಕ್ಯಾಪಿಟಲ್ ಗೇನ್ಗೆ ಜಾಸ್ತಿ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಅದರಲ್ಲೂ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಬರೋರಿಗೆ ಇದು ಭಾರಿ ಹೊರೆಯಾಗತ್ತೆ. ಮಾರ್ಕೆಟ್ ಮೇಲೂ ಕೂಡ ನೆಗೆಟಿವ್ ಪ್ರಭಾವ ಆಗಬಹುದು. ಆದರೆ ಅತ್ತ S T T ಅಂದರೆ ಷೇರುಗಳ ಟ್ರಾನ್ಸಾಕ್ಷನ್ ಮೇಲೆ ಹಾಕ್ತಾ ಇದ್ದ ಎಲ್ಲ ಟ್ಯಾಕ್ಸನ್ನು ತೆಗಿಬಹುದು ಅಂತ ಹೇಳಲಾಗ್ತಿದೆ. ಎಲ್ಲ ಆದಾಯಕ್ಕೂ TDS. ಇನ್ನು ಎಲ್ಲ ರೀತಿಯ ಇನ್ಕಮ್ಗಳ ಮೇಲೆ ಇನ್ಮೇಲೆ ಮೊದಲೇ T C S, T D S cut ಮಾಡೋಕೆ ಸರ್ಕಾರ ನಿರ್ಧಾರ ಮಾಡಿದೆ. ಟ್ಯಾಕ್ಸ್ ಅಪ್ಲೈ ಆಗ್ತಿರ್ಲಿಲ್ಲ ಅಂದರೆ ಆಮೇಲೆ ನೀವು I T R file ಮಾಡಿ ಅದನ್ನು ರಿಫಂಡ್ ಕ್ಲೇಮ್ ಮಾಡಿಕೊಂಡು ವಾಪಸ್ ನೀವು ಅದನ್ನು ರಿಫಂಡ್ ಮಾಡ್ಕೋಬೋದು. ಅಂದರೆ ಸರ್ಕಾರ ನಿಮ್ಮ Income ಕಮ್ಮಿ ಇದ್ರೂ ಕೂಡ, ಅಂದರೆ ಟ್ಯಾಕ್ಸ್ ವ್ಯಾಪ್ತಿಗೆ ನೀವು ಬರಲ್ಲ ಅಂದರೂ ಕೂಡ ಕಟ್ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ ನೀವು ಅದನ್ನು ವರ್ಷದಲ್ಲಿ ಒಂದ್ಸಲಿ ಫಿನಾನ್ಷಿಯಲ್ ಇಯರ್ ಎಂಡ್ನಲ್ಲಿ ಅದು ಸರ್ಕಾರಕ್ಕೆ ಅಪ್ಲೈ ಮಾಡಿ ಅದನ್ನೆಲ್ಲ ರಿಫಂಡನ್ನ ಕ್ಲೇಮ್ ಮಾಡ್ಕೊಳ್ಬೋದು. ಬಟ್ ಕಟ್ ಆಗೋದಾಗತ್ತೆ ಅನ್ನೋ ರೀತಿಯಲ್ಲಿ ಈಗ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಇದರಿಂದ Income Tax ಬೇಸ್ ಹೆಚ್ಚಾಗತ್ತೆ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಸದ್ಯ ಟ್ಯಾಕ್ಸ್ ಬಗ್ಗೆ ಎಷ್ಟೇ ಜನಕ್ಕೆ ಬೇಜಾರಿರಲಿ, ಆದರೆ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನು ಅಂದರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಏನಿದೆ ಅದರಲ್ಲಿ ಈ ರೀತಿ Income Tax ಕಟ್ತಿರೋದು ಬರೀ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಜನ ಮಾತ್ರ. ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಜನ ಮಾತ್ರ Income Tax ನ್ನು ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ತುಂಬ ಲೋ ನಂಬರ್ ಆಯಿತು ಇದು. ಇದರಿಂದ ಏನಾಗ್ತಿದೆ, ಕಟ್ಟೋರ್ಗೂ ಕೂಡ ಬರ್ಡನ್ ಜಾಸ್ತಿ ಆಗ್ತಾ ಇದೆ, ನಮಗೆ ತುಂಬ ಹೆವಿ ಆಗ್ತಿದೆ ಅನ್ನೋ ಫೀಲಿಂಗ್ ಬರ್ತಾ ಇದೆ. ಅದರ ಬದಲು ಟ್ಯಾಕ್ಸ್ ಕಟ್ಟೋ ಜನರ ಪ್ರಮಾಣ ಜಾಸ್ತಿ ಆದರೆ ಆಗ ತೆರಿಗೆ ಪ್ರಮಾಣವನ್ನು, ಟ್ಯಾಕ್ಸ್ ರೇಟನ್ನು ಕೂಡ ಕಮ್ಮಿ ಮಾಡೋ ಆಪ್ಷನ್ ಸರ್ಕಾರದ ಮುಂದೆ ಓಪನ್ ಅಪ್ ಆಗಬಹುದು. ಸಣ್ಣ ಸಣ್ಣ ತೆರಿಗೆ ಆದರೆ ಸಣ್ಣ ಸಣ್ಣ ತೆರಿಗೆ ಆದರೂ ಪರವಾಗಿಲ್ಲ, ಬಟ್ ಜಾಸ್ತಿ ಜನ ಕಟ್ಟೋಣ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಎಲ್ಲ ವಿನಾಯಿತಿಗಳು ಬಂದ್. ಇನ್ನು ಹಳೆ Income Tax ಕಾಯ್ದೆಯಲ್ಲಿ ಸಿಕ್ಕಾಪಟ್ಟೆ ವಿನಾಯಿತಿಗಳು, ಡಿಡಕ್ಷನ್ಗಳಿದ್ವು. ಇದರಿಂದ ತೆರಿಗೆ ವ್ಯವಸ್ಥೆ ಸಿಕ್ಕಾಪಟ್ಟೆ ಕಾಂಪ್ಲೆಕ್ಸ್ ಆಗಿತ್ತು. ಹೀಗಾಗಿ ಹೊಸ ಕಾಯ್ದೆ ಅಡಿಯಲ್ಲಿ ಎಲ್ಲ ಡಿಡಕ್ಷನ್ಸ್, ಎಕ್ಸೆಂಪ್ಷನ್ಸ್ ಅನ್ನು ತೆಗೆದುಹಾಕಲಾಗುತ್ತೆ. ಆದರೆ ರಾಜಕೀಯ ಪಕ್ಷಗಳ ಆದಾಯಕ್ಕೆ ಮಾತ್ರ ತೆರಿಗೆ ವಿನಾಯಿತಿ ಮುಂದುವರಿಯುತ್ತೆ. ಟ್ಯಾಕ್ಸ್ ಸ್ಲ್ಯಾಬ್ ಏರಿಕೆ. ಇನ್ನು ಹೊಸ ತೆರಿಗೆ ನೀತಿಯಲ್ಲಿ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲೂ ಕೂಡ ಬದಲಾವಣೆ ಮಾಡೋ ಪ್ರಸ್ತಾವ ಇದೆ. ಸದ್ಯ ನಮ್ಮಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಸ್ಲ್ಯಾಬ್ ಏನಿದೆ, ಈಗ ಹದಿನೈದು ಲಕ್ಷ Income ದಾಟ್ತು ಅಂದ ತಕ್ಷಣ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಲ್ಲ ಅವರು, ಇದನ್ನೀಗ ಮೂವತ್ತೈದು ಪರ್ಸೆಂಟ್ ಅಂದರೆ ಮೂವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಮಾಡೋ ಲೆಕ್ಕಾಚಾರದಲ್ಲಿದ್ದಂಗೆ ಕಾಣಿಸ್ತಾ ಇದೆ. ಇದರ ಜೊತೆಗೆ ಸರ್ಚಾರ್ಜ್ಗಳನ್ನು ತೆಗೆಯಬಹುದು ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟೋರಿಗೆ ಈಗ ಹದಿನೈದು ಲಕ್ಷದ ಮೇಲೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಹಂಗೆ ಐವತ್ತು ಲಕ್ಷ ದಾಟ್ತು ಅಂತ ಹೇಳಿದ್ರೆ ಅವ್ರ Income ಅವ್ರು ಸರ್ಚಾರ್ಜ್ ಕೂಡ ಕಟ್ಟಬೇಕಾಗಿತ್ತು. ಈಗ ಅದೆಲ್ಲ ತೆಗೆದು ಹಾಕ್ತಾರೆ. ಬಟ್ ಹೈಯೆಸ್ಟ್ Tax Rate ಮೂವತ್ತೈದು ಪರ್ಸೆಂಟಿಗೆ ಹೋಗುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಸೇಮ್ ಟೈಮ್ ಇದನ್ನೆಲ್ಲ ಮಾಡೋ ಟೈಮ್ನಲ್ಲಿ ಈಗ ಹದಿನೈದು ಲಕ್ಷ ದಾಟಿದ ತಕ್ಷಣ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆಯಲ್ಲ, ಆ ಇನ್ಕಮ್ನ ಲೆವೆಲ್ನ ಕೂಡ ಸ್ವಲ್ಪ ಹೈಯರ್ ಮಾಡೋ ನಿರೀಕ್ಷೆಗಳನ್ನು ಇಟ್ಕೊಳ್ಳಲಾಗಿದೆ. ಸೊ ಹದಿನೈದು ಲಕ್ಷದ ಬದಲಿಗೆ ಇನ್ನೂ ಸ್ವಲ್ಪ ಜಾಸ್ತಿ Income ಇದ್ದವರಿಗೆ ಹೈಯೆಸ್ಟ್ ಟ್ಯಾಕ್ಸ್ ಸ್ಲ್ಯಾಬ್, ಆ ರೀತಿ ಒಂದಷ್ಟು ರೀ ಅಡ್ಜಸ್ಟ್ಮೆಂಟ್ಗಳು ಕೂಡ ಆಗೋ ನಿರೀಕ್ಷೆಗಳಿದಾವೆ. ಅದ್ರ ಬಗ್ಗೆ ಕೂಡ ನಾವೀಗ ನೋಡ್ತಾ ಹೋಗೋಣ. ಸ್ಯಾಲ್ರಿದಾರರಿಗೆ ಸುಗ್ಗಿ, ಇದು ತುಂಬಾ ಇಂಪಾರ್ಟೆಂಟ್. ಇದು Direct Tax Code ನಲ್ಲಿ ವೇತನದಾರರಿಗೆ, ಸಂಬಳ ಪಡೆಯೋರಿಗೆ ಭಾರಿ ಗಿಫ್ಟ್ ಕೊಡ್ಲಾಗ್ತಿದೆ ಅನ್ನೋ ಮಾಹಿತಿಗಳು ಬರ್ತಾ ಇದಾವೆ. ಸ್ಯಾಲರಿಡ್ ಎಂಪ್ಲಾಯೀಸ್ದು ತುಂಬಾ ದಿನದಿಂದ ಬೇಡಿಕೆ ಇತ್ತು. ಉದ್ಯಮಿಗಳು ನಮಗಿಂತ ಹೆಚ್ಚು ಆದಾಯ ತಗೊಳ್ತಾರೆ, ಆದರೆ ಅವರಿಗಿಂತ ನಮಗೆ ಜಾಸ್ತಿ ಟ್ಯಾಕ್ಸ್ ಹಾಕ್ತೀರಾ ಅಂತ ಹೇಳ್ತಾ ಇದ್ರು. ಹೀಗಾಗಿ ಹೊಸ ಟ್ಯಾಕ್ಸ್ ಕೋಡ್ನಲ್ಲಿ ವೇತನದಾರರ ಟ್ಯಾಕ್ಸ್ನ ದೊಡ್ಡ ಪ್ರಮಾಣದಲ್ಲಿ ಕಮ್ಮಿ ಮಾಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಸುಮಾರು ಹದಿನೈದು ಲಕ್ಷ ರೂಪಾಯಿವರೆಗಿನ ಇನ್ಕಮ್ಗೆ ಟ್ಯಾಕ್ಸೇ ಇರಲ್ಲ ಅಂತ ಹೇಳಲಾಗ್ತಿದೆ. ಈಗ ಐದು ಲಕ್ಷ ದಾಟ್ರೆ ಟ್ಯಾಕ್ಸ್ ಕಟ್ಟಬೇಕು, ಏಳುವರೆ ಲಕ್ಷ ತನಕ ಎಕ್ಸಾಮ್ಷನ್ ತಗೋಬಹುದು. ಬಟ್ ಏಳುವರೆ ಲಕ್ಷ ದಾಟ್ತು ಅಂದ್ರೆ ಐದು ಲಕ್ಷದಿಂದನೂ ಟ್ಯಾಕ್ಸ್ ಕಟ್ತಾ ಬರಬೇಕಲ್ಲ ನಾವು. ಆ ರೀತಿ ಪರಿಸ್ಥಿತಿ ಇವಾಗಿದೆಯಲ್ಲ, ಇಲ್ಲ ಫಿಫ್ಟೀನ್ ಲ್ಯಾಕ್ ತನಕ Income ಟ್ಯಾಕ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡೋಕೆ ಸರ್ಕಾರ ಹೊರಟಿದೆ ಅಂತ ವರದಿಗಳು ಬರ್ತಾ ಇದ್ದಾವೆ. ಹಾಗೇನಾದ್ರೂ ಆಯ್ತು ಅಂತ ಹೇಳಿದ್ರೆ ಅತಿ ದೊಡ್ಡ ಬದಲಾವಣೆ ಆಗಿರುತ್ತೆ, ತುಂಬಾ ಜನಕ್ಕೆ ನೆಮ್ಮದಿಯ ನಿಟ್ಟುಸಿರು ಸಿಗುತ್ತೆ ಇದರಿಂದ. ಎಲ್ಲ ಕಂಪನಿಗಳಿಗೂ ಒಂದೇ ರೀತಿ ಟ್ಯಾಕ್ಸ್. ಏನು ಈ ಮೊದಲು ವಿದೇಶಿ ಕಂಪನಿಗಳು ಮತ್ತು ಭಾರತದ ಕಂಪನಿಗಳಿಗೆ ಪ್ರತ್ಯೇಕ Tax Rate ಇರ್ತಾ ಇತ್ತು. ಆದರೆ ಈಗ ಹೊಸ ಆದಾಯ ತೆರಿಗೆ ನೀತಿಯಲ್ಲಿ ಎರಡಕ್ಕೂ ಒಂದೇ ರೀತಿ ಟ್ಯಾಕ್ಸ್ ಇರುತ್ತೆ ಅಂತ ಹೇಳಲಾಗ್ತಿದೆ. ಇದರಿಂದ ಎಂ ಎನ್ ಸಿಗಳಿಗೆ ನೆರವಾಗುತ್ತೆ. ಹಾಗೆ ಕಾರ್ಪೊರೇಟ್ ಟ್ಯಾಕ್ಸ್ ಕೂಡ ಕಮ್ಮಿ ಮಾಡಬಹುದು ಅಂತ ಹೇಳಲಾಗ್ತಿದೆ. ಇದರಿಂದ FDI ಬೂಸ್ಟ್ ಆಗುತ್ತೆ ಅನ್ನೋದು ಸರ್ಕಾರ ಲೆಕ್ಕಾಚಾರ. Residential Status ಏನು ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನಲ್ಲಿ ತೆರಿಗೆದಾರರ Residential Status ಸಿಂಪ್ಲಿಫೈ ಮಾಡಲಾಗುತ್ತೆ. ಈ ಹಿಂದೆ Income Tax ಕಟ್ಟೋರೆಲ್ಲ R O R resident and ordinary resident, R N O R resident but not ordinary resident, N R non resident, ಹೀಗೆ ಮೂರು ಮೂರು ರೀತಿ ವಿಂಗಡಣೆ ಮಾಡಲಾಗ್ತಾ ಇತ್ತು. ಆದರೆ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನಲ್ಲಿ ಇದನ್ನೆಲ್ಲ ತೆಗೆದುಹಾಕಿ ರೆಸಿಡೆಂಟ್ ಅಥವಾ ನಾನ್ ರೆಸಿಡೆಂಟ್ ಎರಡೇ ರೀತಿಯ ಕೆಟಗರಿಯನ್ನು ಮಾಡೋಕೆ ಹೊರಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಭಾರತದಲ್ಲಿ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ದಿನ ವಾಸ ಮಾಡೋರನ್ನ ರೆಸಿಡೆಂಟ್ ಅಂತ ಕನ್ಸಿಡರ್ ಮಾಡಲಾಗತ್ತೆ ಮುಂದೆ. ಅದು ಶ್ರಂಕನ್ ಆಗಿದೆ ಆ ಟೈಮ್ ಪೀರಿಯಡ್ ಮುಂಚೆಗಿಂತ. ಉಳಿದವರು ನಾನ್ ರೆಸಿಡೆಂಟ್ ಆಗಿರ್ತಾರೆ. ನಾನ್ ರೆಸಿಡೆಂಟ್ ಅನ್ನೋ ಸ್ಟೇಟಸ್ ಬರಬೇಕು ಅಂತ ಹೇಳಿದ್ರೆ ಅವರು ಭಾರತದಲ್ಲಿ ನೂರಿಪ್ಪತ್ತಕ್ಕಿಂತಲೂ ಕಡಿಮೆ ದಿನಗಳು ವಾಸ ಮಾಡಬೇಕು. ಉಳಿದೆಲ್ಲ ದಿನ ಭಾರತ ಬಿಟ್ಟು ಬೇರೆ ದೇಶದಲ್ಲಿ ವಾಸ ಮಾಡಿರ್ಬೇಕಾಗತ್ತೆ ಅವರು. Income Tax ಆಕ್ಟ್ನಲ್ಲಿ ಅಸೆಸ್ಮೆಂಟ್ ಇಯರ್, ಪ್ರೀವಿಯಸ್ ಇಯರ್ ಅಂತೆಲ್ಲ ಬಳಸಲಾಗ್ತಾ ಇತ್ತು. ಈಗ ಅದರ ಬದಲು ಫಿನಾನ್ಷಿಯಲ್ ಇಯರ್ ಅಂತ ಒಂದೇ ಹಣಕಾಸು ವರ್ಷ, ಅದು ಒಂದೇ ಮಾನದಂಡವನ್ನ ಬಳಸಲಾಗುತ್ತೆ. ಹೆಡ್ ಆಫ್ Income ಮರುನಾಮಕರಣ. ತೆರಿಗೆ ವ್ಯವಸ್ಥೆಯಲ್ಲಿ ಆದಾಯಗಳನ್ನು ಐದು ರೀತಿ ವಿಂಗಡಿಸಲಾಗಿದೆ. ಐದು ಹೆಡ್ಸ್ ಆಫ್ Income ಅಂತ ಕರೀತಾರೆ. ಇವು ಹಾಗೇ ಇರ್ತವೆ, ಆದರೆ ಇದರಲ್ಲಿ ಈಗ ಎರಡು ಇನ್ಕಮ್ಗಳ ಹೆಸರನ್ನ ಮರುನಾಮಕರಣ ಮಾಡಲಾಗಿದೆ.
Income ಫ್ರಮ್ ಸ್ಯಾಲ್ರಿಯನ್ನು ಎಂಪ್ಲಾಯ್ಮೆಂಟ್ Income ಹಾಗೂ Income ಫ್ರಮ್ ಅದರ್ ಸೋರ್ಸಸನ್ನು ರೆಸಿಡ್ಯೂರಿ Income ಅಂತ ಬದಲಾಯಿಸಲಾಗಿದೆ. ಏನು Direct Tax Code ಮೂಲಕ ಸರ್ಕಾರ ತೆರಿಗೆ ವ್ಯವಸ್ಥೆಯನ್ನು ಇನ್ನಷ್ಟು ಸ್ಟ್ರೀಮ್ ಲೈನ್ ಮಾಡೋಕೆ ನೋಡ್ತಾ ಇದೆ. ಸದ್ಯ Income Tax ಆ್ಯಕ್ಟ್ನಲ್ಲಿ ಇನ್ನೂರ ತೊಂಬತ್ತೆಂಟು ಸೆಕ್ಷನ್ಸ್, ಹದಿನಾಲ್ಕು ಶೆಡ್ಯೂಲ್, ಸಿಕ್ಕಾಪಟ್ಟೆ ಸಬ್ಸೆಕ್ಷನ್ಸ್, ಕ್ಲಾಸಸ್, ಸಬ್ ಕ್ಲಾಸಸ್ ಇವೆ. ಈಗ ಸಬ್ಸೆಕ್ಷನ್, ಸಬ್ ಕ್ಲಾಸಸ್ ಎಲ್ಲ ತೆಗೆದು ಕೇವಲ ಮುನ್ನೂರ ಹತ್ತೊಂಬತ್ತು ಸೆಕ್ಷನ್ಸ್ ಹಾಗೂ ಇಪ್ಪತ್ತೆರಡು ಶೆಡ್ಯೂಲ್ ಮಾತ್ರ ಇಟ್ಕೊಳ್ಳೋಕೆ ಸರ್ಕಾರ ಮುಂದಾಗಿದೆ. ಜಾಸ್ತಿ ಕ್ಲಾಸಸ್ ಇದ್ದಷ್ಟು ಅಸ್ಪಷ್ಟತೆ ಜಾಸ್ತಿ ಆಗ್ತಾ ಇತ್ತು, ಇಂಟರ್ಪ್ರಿಟೇಷನ್ಸ್ ಜಾಸ್ತಿ ಆಗ್ತಾ ಇತ್ತು, ಲಿಟಿಗೇಷನ್ ಹೆಚ್ಚಾಗ್ತಿತ್ತು. ಅದಕ್ಕೀಗ ಕಡಿವಾಣ ಬೀಳುತ್ತೆ. ಇನ್ನು ಮುಂಚೆ ಟ್ಯಾಕ್ಸ್ ಆಡಿಟ್ನ ಚಾರ್ಟರ್ಡ್ ಅಕೌಂಟೆಂಟ್ಗಳು, ಸಿ ಎಗಳು ಮಾತ್ರ ಮಾಡ್ತಾ ಇದ್ರು. ಆದರೆ ಇನ್ಮೇಲೆ ಸಿ ಎ ಜೊತೆಗೆ ಸಿ ಎಸ್ಗಳು, ಸಿ ಎಂ ಎಗಳು ಕೂಡ ಇದನ್ನ ಮಾಡಬಹುದು ಅಂತ ಸರ್ಕಾರ ಹೇಳಿದೆ. ಇದೆಲ್ಲ ಮಾಡೋದ್ರಿಂದ ಟ್ಯಾಕ್ಸ್ ಕಟ್ಟೋರ ಸಂಖ್ಯೆ ಜಾಸ್ತಿ ಆಗುತ್ತೆ, ಜೊತೆಗೆ Income Tax ಕಟ್ಟೋ ವ್ಯವಸ್ಥೆ ಸಿಂಪ್ಲಿಫೈ ಆಗುತ್ತೆ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಆದರೆ ಜಿ ಎಸ್ ಟಿನೂ ಸಿಂಪಲ್ ಮಾಡೋಣ ಅಂತಾನೆ ತಗೊಂಬಂದಿರೋದು. BJP ಕೆಲ ನಾಯಕರು ಇದನ್ನ ಗುಡ್ ಆ್ಯಂಡ್ ಸಿಂಪಲ್ ಟ್ಯಾಕ್ಸ್ ಅಂತ ಕರಿತಾ ಇದ್ರು. ಆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಕಂಟ್ರೋಲ್ಗೋಸ್ಕರದ ಎಳೆದಾಟದಲ್ಲಿ ಜಿ ಎಸ್ ಟಿ ಎಷ್ಟು ಕಾಂಪ್ಲಿಕೇಟೆಡ್ ಆಗಿ ಹೋಯಿತು ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ. ಇನ್ನೂ ಕೂಡ ಅದನ್ನು ಸಿಂಪ್ಲಿಫೈ ಮಾಡೋ ಪ್ರಯತ್ನ ನಡೀತಾನೆ ಇದೆ. ಹೀಗಾಗಿ Income Tax ನ ಈ ಬದಲಾವಣೆಗಳು ಏನಾಗುತ್ತೆ ನೋಡಬೇಕು. ಆದರೆ Income Tax ನಲ್ಲಿ ರಾಜ್ಯಗಳಿಗೆ ಯಾವುದೇ ಅಧಿಕಾರ ಇರೋದಿಲ್ಲ, ಕಂಪ್ಲೀಟ್ಲಿ ಕೇಂದ್ರದ ವಿಚಾರ ಆಗಿರೋದ್ರಿಂದ ಅಷ್ಟೊಂದು ಕಾಂಪ್ಲಿಕೇಶನ್ಸ್ ಬರೋದಿಲ್ಲ. ಏನೇ ಬಂದರೂ ಅದನ್ನು ತಾನೇ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡು ಸಾಲ್ವ್ ಮಾಡ್ಕೊಳ್ಳೋ ಪವರ್ ಸೆಂಟ್ರಲ್ ಗೌರ್ಮೆಂಟ್ಗೆ ಪೂರ್ಣವಾಗಿರೋದ್ರಿಂದ ಜಿ ಎಸ್ ಟಿ ಅಷ್ಟು ಕಾಂಪ್ಲಿಕೇಶನ್ ಸರ್ಕಾರಕ್ಕೆ ಇಲ್ಲಿ ಬರಲಿಕ್ಕಿಲ್ಲ ಅನ್ನೋ ನಿರೀಕ್ಷೆ ಇದೆ. ಬಟ್ ನೋಡಬೇಕೇನಾಗುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.